Sanjevani.
ಹೇಳ್ತಿದ್ದಾರೆ. ಸೊ ಈ ಬಗ್ಗೆ ಗೃಹ ಇಲಾಖೆ ಏನು?
ಇನ್ನೂ ಅದರ ಬಗ್ಗೆ ಭಾಳ ಸುದೀರ್ಘವಾದ ಚರ್ಚೆ ಅಗತ್ಯ ಇದೆ. ಚರ್ಚೆ ಮಾಡಿ ಆ ನಂತರ ತೀರ್ಮಾನ ತಗೊಳ್ತೇವೆ.
ಎಕ್ಸಾಮ್ಗೆ ಇನ್ನು ಒಂದ್ ತಿಂಗಳಿದೆ ಸರ್, ಅದಕ್ಕೋಸ್ಕರ.
ಆಗ್ತದೆ. ಒಂದು ತಿಂಗಳು ಭಾಳ ದೊಡ್ಡ ಸಮಯ.
ಸರ್, ದೆಹಲಿಗೆ ಹೋಗೋದೇನಾದ್ರು ತಾವು ಏನಾದ್ರು ಹೋಗ್ತಿದ್ದಾರಾ ಕರ್ನಾಟಕ ಭವನ ಉದ್ಘಾಟನೆಗೆ?
ಇಲ್ಲ, ನೀವು ಕರೆದ್ರೆ ಹೋಗ್ತೀವಿ. ನಾನೇ ಫೌಂಡೇಶನ್ ಹಾಕಿದ್ದು ಡೆಪ್ಟಿ CM ಆಗಿದ್ದಾಗ. ಅವ್ರು ಕರೆದ್ರೆ ಹೋಗ್ತೇನೆ, ಕರೀದೇ ಇದ್ರೆ ಹೆಂಗೆ ಹೋಗೋದು?
ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ ಪರಮೇಶ್ವರ್ ಸರ್, ಹಿರಿಯ ಸಚಿವರು ಅಂತ ಟಾಕ್ ನಡೀತಾ ಇದೆ ಸರ್, ಅದು ಸತ್ಯವಾ?
ಗೊತ್ತಿಲ್ಲಪ್ಪ, ಯಾರು ಇದನ್ನೆಲ್ಲ ಪ್ಲಾಂಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಲೀಡರ್ಶಿಪ್ಪಲ್ಲಿ ಸಚಿವರುಗಳು ಡೆಲ್ಲಿಗೆ ಹೋಗಿ ಹೈಕಮಾಂಡ್ ಮೀಟ್ ಮಾಡ್ತಾರೆ ಅಂತೆಲ್ಲ ನೀವು ಹಾಕ್ಕೊಂಡು ಹೊಡಿತಾ ಇದ್ದೀರಾ. ನನಗೆ ಗೊತ್ತಿಲ್ಲ ಅದು ಯಾರು ಹೇಳಿದ್ರೋ ಗೊತ್ತಿಲ್ಲ. ಅಂಥದ್ದು ಯಾವುದೇ ಬೆಳವಣಿಗೆ ಇಲ್ಲ. ನಾನು ಡೆಲ್ಲಿಗೆ ಯಾವ ಡೆಲಿಗೇಷನ್ನು ನಾವು ತೊಗೊಂಡೋಗ್ತಿಲ್ಲ, ಅಥವಾ ಯಾವ ಅಂಥ ರಾಜಕೀಯ ಬೆಳವಣಿಗೆಗಳು ಯಾವುದು ಕೂಡ ಇಲ್ಲ.
ದೆಹಲಿ
ನಾನು ಮೊನ್ನೆನೂ ಹೇಳಿದೆ ನಿಮಗೆ, ನನಗೆ ಇಲಾಖೆ ಕೆಲಸ ಇದ್ದಾಗ ಹೋಗ್ತೀನಿ ಅನ್ನೋದು ಬಿಟ್ಟರೆ ಬೇರೆ ಬೇರೆ ರೀತಿಯಲ್ಲಿ ನಾವೇನು ಹೋಗಬಾರ್ದು ಅಂತ ಏನಿಲ್ಲ, ಹೋಗಬಾರ್ದು ಅಂತ ಏನು ಬ್ಯಾನ್ ಆರ್ಡರ್ ಇಲ್ಲ. ಆದರೆ ನಮಗೆ ಅಗತ್ಯ ಇಲ್ಲ, ಅಗತ್ಯ ಬಿದ್ದಾಗ ಹೋಗ್ತೇವೆ.
ಸರ್, ನಿಮ್ಮ ಜಿಲ್ಲೆಯಲ್ಲಿ ಗುಬ್ಬಿ ಶ್ರೀನಿವಾಸ್ ಅವ್ರು ನಿಮ್ಮ ಮೇಲೆ ಏನೋ ಸಮರ ಸಾರ ಬಿಟ್ಟಿದ್ದಾರೆ ಸರ್. ನೀವು ಮತ್ತೆ ರಾಜಣ್ಣ ಅವ್ರು, ನೀವು ಮತ್ತೆ ರಾಜಣ್ಣ ಅವರು
ಏನಂತ?
ಅವ್ರನ್ನ ಸೋಲ್ಸಿದ್ದಕ್ಕೆ ಸರ್, ಕಾಲುವ ಕೊಟ್ಟದ್ದು.
ಪ್ರಾಮಾಣಿಕ ಕೆಲಸ ಮಾಡೋರಿಗೆ ಸಮಸ್ಯೆ ಜಾಸ್ತಿ.
ಹೌದು, ನಾವು ಹಂಗೆ ಅಂದ್ಕೊಂಡಿದ್ದೀವಿ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋರೆ, ನಮಗೂ ಸಮಸ್ಯೆನೇ ಜಾಸ್ತಿ.
ಪದೇ ಪದೇ ಗುಬ್ಬಿ ಶ್ರೀನಿವಾಸ್ ಅವ್ರು ನಿಮ್ಮವರು ಮತ್ತೆ ನಿಮ್ಮ ಮತ್ತೆ ರಾಜಣ್ಣ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನ್
ಪದೇ ಪದೇ ಏನಿಲ್ಲ, ಈ ಚುನಾವಣೆಯಲ್ಲಿ ಮಾತ್ರ ಆ ರೀತಿ ಮಾತಾಡಿದ್ದಾರೆ.
ಅದೇ
ನಾವೆಲ್ಲ ಸ್ನೇಹಿತರುಗಳು, ಒಂದೇ ಪಕ್ಷದಲ್ಲಿದ್ದೀವಿ. ಇವೆಲ್ಲ ಬರ್ತಾ ಹೋಗ್ತಾ ರಾಜಕೀಯದಲ್ಲಿ ಇದೆಲ್ಲ ನಡೆಯೋದೆಲ್ಲ, ನಾವು ಪರ್ಮನೆಂಟ್ ಸಿಸ್ಟಮ್.
ಕರೆದು ಮಾತಾಡ್ತೀರಾ ಸರ್?
ಮಾತಾಡ್ತೀವಿ, ಅದಕ್ಕೆ ನನಗೇನು ಮಾತಾಡದೇ ಇರೋದು ಅಂತ ಅಂಥದ್ದೇನಿಲ್ಲ. ಮಾತಾಡದೆ ಮಾತುಗಳು ಬಿಡೋವಷ್ಟು ರಾಜಕಾರಣ ಇಲ್ಲ. ಮಾತಾಡ್ತೀವಿ. ಶ್ರೀನಿವಾಸ್ ಅವರು ನಮ್ಮ ಪಕ್ಷದವರೇ ಇದ್ದಾರೆ, ಶಾಸಕರಿದ್ದಾರೆ, ನಮಗೆಲ್ಲ ಸ್ನೇಹಿತರಿದ್ದಾರೆ, ಮಾತಾಡ್ತೀವಿ.
ಸರ್, ಮೊನ್ನೆ ಚನ್ನಪಟ್ಟಣ ಸಮಾವೇಶದಲ್ಲಿ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಶಾಸಕರೇ ಪ್ರಸ್ತಾಪ ಮಾಡಿರುವಂಥದ್ದು, DK Shivakumar ಆಗ್ಬೇಕು ಅಂತ ಇದ್ದಾರೆ. ಏನು ಕಾಂಗ್ರೆಸ್ ಅಲ್ಲಿ ಇದು ಬಗೆಹರಿಯದ ಸಮಸ್ಯೆನಾ ಅಂತ?
ಗೊತ್ತಿಲ್ಲಪ್ಪ ನನಗೆ, ಯಾರು, ನಾನು ಅದನ್ನು ಫಾಲೋ ಅಪ್ ಮಾಡಿಲ್ಲ. ಬಟ್ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೂ ಹೋಗಲ್ಲ.
ಸರ್, ಇನ್ನೊಂದು ಕುಮಾರಸ್ವಾಮಿ ಅವ್ರದ್ದು ಒಂದು ಹಿಂದಿನ BDA D notification ಪ್ರಕರಣದ ಹಿನ್ನಡೆ ಆಗಿದೆ ಸರ್.
ಸುಪ್ರೀಂ ಕೋರ್ಟಲ್ಲಿ.
ಹ್ಞೂ
ಮಳೆ ಪ್ರಕರಣ, ಅದಕ್ಕೆ ಯಾವ ರೀತಿಯಾಗಿ ಕೋರ್ಟ್ ಕೈಗೆತ್ತಿಕೊಳ್ಬೇಕು ಅಂತ ಕೋರ್ಟೇ ಹೇಳಿದೆ. ಮುಂದಿನ ಕಾನೂನು ಕ್ರಮ ಯಾವ ರೀತಿಯಾಗಿರುತ್ತೆ?
ಇಲ್ಲ, ಅವರೇ ತೀರ್ಮಾನ ಮಾಡಬೇಕಲ್ಲ, ಸುಪ್ರೀಂ ಕೋರ್ಟೇ ತೀರ್ಮಾನ ಮಾಡಬೇಕು. ಐದರ್ ವೇ ಅವ್ರ ಪರವಾಗಾದ್ರೂ ಆಗಲಿ ವಿರುದ್ಧವಾಗಲಿ ಅವರೇ ತೀರ್ಮಾನ ಮಾಡಬೇಕು. ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಆ ಪ್ರಕರಣದ ಬಗ್ಗೆ ಕೋರ್ಟಲ್ಲಿದೆ ಅಂತ ಅಷ್ಟೇ ನಾವು ಅಂದ್ಕೊಂಡಿರೋದು, ಅದ್ರ ತೀರ್ಮಾನ ಅವ್ರು ಮಾಡಬೇಕು. ಸುಪ್ರೀಂ ಕೋರ್ಟ್ ಫೈನು ಕೂಡ 5 ಲಕ್ಷ ಮಾಡಿದ್ದೇವೆ. ಅದು ಸ್ವಲ್ಪ ಕಾನೂನಿನ ಬಿಸಿ ತಟ್ಟಬೇಕಲ್ಲ. ಸುಮ್ಮನೆ ಒಂದು ಕಾಟಾಚಾರಕ್ಕೇನೋ ಒಂದು ಕಾನೂನು ಮಾಡಿದರೆ ಅದು ನಿಲ್ಲೋದಿಲ್ಲ ಇಂತಹ ಘಟನೆಗಳು ಅಂತೇಳಿ ಸ್ವಲ್ಪ ಫೈನ್ ಆಗಲಿ ಅಥವಾ ಈ ಇಂಪ್ರಿಸನ್ಮೆಂಟ್ ಆಗಲಿ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಅದರಿಂದ ಒಂದು ರೀತಿ ಡೆಟರೆಂಟ್ ಆಗುತ್ತೆ ಈ ರೀತಿ ಮಾಡೋದೆಲ್ಲ ಅಂತ ಆ ಉದ್ದೇಶದಿಂದ ಮಾಡಿದ್ರು.
ಸರ್, ರಾಜ್ಯಪಾಲರಿಗೆ ಹೋಗಿದೆಯಾ ಸರ್?
ಹೋಗಿ ಕಳಿಸಿದ್ದಾರೆ,
ಇವತ್ತಾಗ್ಬೋದು ಸರ್ ಅಂಕಿತ?
ಗೊತ್ತಿಲ್ಲ ಅವರೇನೋ ಊರಲ್ಲಿಲ್ಲ, ಇವತ್ತು ಬರ್ತಾರೆ ಅಂತ ಏನೋ ಇದೆ. ಬಂದಾಗ ಅವ್ರು ನೋಡಿ ಅಂಕಿತ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸರ್, ಈಗ ಈ ಸಹಜವಾಗಿ ಕಾನೂನು ತಂದಾಗ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೋರ್ಟ್ ಮೊರೆ ಹೋಗ್ತವೆ. ಸೊ ಆ ಹೋಗದಾಗ ಕೂಡ ಸರ್ಕಾರಕ್ಕೆ ಹಿನ್ನಡೆ ಆಗದೆ ರೀತಿ ಯಾವ ರೀತಿ ಕ್ರಮಗಳನ್ನ ಸರ್ಕಾರ,
ಅಲ್ಲ, ಅದಕ್ಕೆ ಸ್ವಲ್ಪ ತಡ ಆಗಿತ್ತು. ನಾವು ಫಸ್ಟ್ ಡ್ರಾಫ್ಟ್ ಮಾಡಿದಾಗ ಇದನ್ನು ನಾವು ಚರ್ಚೆ ಮಾಡ್ದೋ, ಒಂದು ವೇಳೆ MFIಗಳು ಕೋರ್ಟಿಗೆ ಏನಾದರೂ ಹೋಗ್ಬೋದು ಅಂತೇಳಿ, ಅದಕ್ಕೆ ಎಲ್ಲ ರೀತಿಯ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಲಾ ಡಿಪಾರ್ಟ್ಮೆಂಟಿಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದಕ್ಕೆ ಒಂದೆರಡು ದಿವಸ ತಡ ಆಗಿದೆ. ಈಗ ಅದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡೇ ಈಗ ಡ್ರಾಫ್ಟ್ ಬಂದಿರ್ತಕ್ಕಂಥದ್ದು.
ಸರ್ಕಾರಕ್ಕೆ ಹಿನ್ನಡೆ ಆಗಲ್ಲ ಕೋರ್ಟ್ನಲ್ಲಿ?
ಆಗೋಲ್ಲ ಅಂತ ಅಂದ್ಕೊಂಡಿದ್ದೇವೆ ನಾವು.
ಸರ್, ಸಚಿವರಾದಂಥ ಮಂಕಾಳು ವೈದ್ಯ ಅವರು ಸರ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಹಸುಗಳನ್ನ ಕದ್ದವ್ರನ್ನ ಸರ್ಕಲ್ ಅಲ್ಲಿ ನಿಲ್ಲಿಸಿ ಗುಂಡು ಹಾರಿಸ್ತಾನೆ ಅಂತ, ಗುಂಡು ನಾನೇ
ಗುಂಡಾರಿಸ್ಬೇಕು.
ನನಗೆ ಗೊತ್ತಾಗಲಿಲ್ಲ.
ಹಾರಿಸ್ತಾನೆ ಅಂತ ಹೇಳಿದ್ದಾರೆ ಸರ್. ಇದಾಯ್ತಲ್ಲ ಸರ್, ಉತ್ತರ ಕನ್ನಡದಲ್ಲಿ ಒಂದು ಗಬ್ಬಾಗಿದ್ದಂತ ಹಸುವನ್ನ ಬಲಿ ಕೊಟ್ರಲ್ಲ, ಆ ತರದ ಪ್ರಕರಣಗಳು ಕಂಡ್ರೆ ನಾನೇ ಸರ್ಕಲ್ ನಿಲ್ಲಿಸಿ ಗುಂಡು ಹಾರಿಸ್ತಾನೆ ಅನ್ನೋಂಥ ಸ್ಟೇಟ್ಮೆಂಟ್
ಹೊನ್ನಾವರದಲ್ಲಿ ಆಗಿತ್ತಲ್ಲ ಸರ್ ಘಟನೆ.
ಅವರು ಏನೋ ವೈಯಕ್ತಿಕವಾಗಿ ಏನೋ ಹೇಳಿರ್ತಾರೆ ಸ್ಪರ್ ಆಫ್ the moment,
ಮಾಡಿದ್ದಾರೆ sir. ಇನ್ನೊಂದು ಸರ್, ಬೆಂಗಳೂರಿನಲ್ಲಿ QR code ಮೂಲಕ ಮತಾಂತರ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ ಮತಾಂತರದ ಎಲ್ಲ ಲಿಸ್ಟ್ ಬರ್ತಾ ಇದೆ. ಅದೇನಂತ ನಮ್ಗೇನು ತಿಳುವಳಿಕೆ
ಗೊತ್ತಾಗಿಲ್ಲ.
ಸರ್,
ಆ ತರದ ಮತಾಂತರ ಮಾಡೋದಕ್ಕೆ ಏನಾದ್ರು ಕ್ರಮ?
ಗೊತ್ತಿಲ್ಲ ಅಲ್ಲ ನಮಗೆ. ಮತಾಂತರದ ಹಿಂದೆ ಮಸೂದೆ 20ರಲ್ಲಿ 21ರಲ್ಲಿ ತಂದಿದ್ರಲ್ಲ, ಅದಕ್ಕೆ ವಿತ್ಡ್ರಾ ಮಾಡೋದಕ್ಕೆಲ್ಲ ಕ್ರಮ ಆಗಿತ್ತು. ಅದು ಯಾವ ಸ್ಟೇಜಲ್ಲಿದೆ ಅಂತೇಳಿ ಲಾ ಡಿಪಾರ್ಟ್ಮೆಂಟಲ್ಲೇ ನೋಡಬೇಕು.
ಹೊಸ ಮಾರ್ಗವನ್ನು ಆರಿಸ್ಕೊಂಡಿದ್ದಾರೆ ಮತಾಂತರ ಮಾಡೋಕೆ ಅನ್ನುವಂಥದ್ದು.
ಗೊತ್ತಿಲ್ಲ ನನಗೆ. ಅಂಥದ್ದೇನಾದರೂ ನಮ್ಮಲ್ಲಿ ಕಂಪ್ಲೇಂಟ್ಸ್ ಬಂದರೆ ಅಥವಾ ಬೇರೆ ಫೋರ್ಸ್ ಮಾಡ್ತಿದ್ದಾರೆ ಅಂತ ಏನಾದರೂ ಬಂದರೆ ಅದನ್ನು ಇಲಾಖೆಯಲ್ಲಿ ಕಾನೂನು ಚೌಕಟ್ಟಲ್ಲಿ ಏನು ಮಾಡ್ಬೋದು ಮಾಡ್ತಾರೆ.